ನಮಸ್ಕಾರ ಎಲ್ಲರಿಗೂ, Sindhushourya youtube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೆಂತ್ಯ ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಮೆಂತ್ಯ ಸಾಂಬಾರು ನೀವು ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಮುದ್ದೆ ಜೊತೆನೂ ತಿನ್ಬೋದು. ತುಂಬ ಈಸಿಯಾಗಿನೂ ಐದೇ ಐದು ನಿಮಿಷದಲ್ಲೇ ನೀವು ಮಾಡ್ಕೊಂಡು ತಿನ್ಬೋದು. ಅಷ್ಟು ಸೂಪರಾಗಿರುವಂಥ ರೆಸಿಪಿ ನಿಮ್ಮ ಮುಂದೆ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಮೂರು ಸೀಡ್ನಷ್ಟು, ಅಂದರೆ ಮೂರು ಕಟ್ನಷ್ಟು ಮೆಂತ್ಯ ಸೊಪ್ಪನ್ನ ವಾಶ್ ಮಾಡಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಸೋಸ್ಕೊಂಡ್ಬಿಟ್ಟು ಇಷ್ಟು ಬಂದಿದೆ. ಒಂದು ಮುಕ್ಕಾಲು ಕಪ್ನಷ್ಟು ತೊಗರಿಬೇಳೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಕಪ್ನಷ್ಟು ಈರುಳ್ಳಿ, ಒಂದು ಕಪ್ನಷ್ಟು ಟೊಮೊಟೊ, ಬೆಳ್ಳುಳ್ಳಿ ಇಷ್ಟು ನಾನು, ಅಂದರೆ ಜವರಿ ಬೆಳ್ಳುಳ್ಳಿ ಇಷ್ಟು ನಾನು ತೊಗೊಂಡಿರೋದು. ಇಷ್ಟು ಪದಾರ್ಥಗಳನ್ನ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಈಗ ನೆಕ್ಸ್ಟ್ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಟಿದ್ದೀವಿ. ಕುಕ್ಕರಲ್ಲಿ ನಾನು ಮೆಂತ್ಯ ಸೊಪ್ಪನ್ನ ಅಂದರೆ ಫಸ್ಟು ಚೆನ್ನಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಯಾಕಂದರೆ ಸಣ್ಣ ಸಣ್ಣ ಗ್ರೀನ್ ಕಲರ್ ಹುಳುಗಳೆಲ್ಲ ಇರುತ್ತೆ, ಮಣ್ಣಿರುತ್ತೆ. ಈಗ ಮಳೆಗಾಲ ಅಲ್ವಾ, ತುಂಬ ಮಣ್ಣೆಲ್ಲ ಇರುತ್ತೆ. ಹಾಗಾಗಿಬಿಟ್ಟು ಒಂದು ಸೊಪ್ಪನ್ನು ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆ ಇಟ್ಟು ವಾಶ್ ಮಾಡಿ ಈ ಥರ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ನಾನು ಬೇಳೆ ಬೇಳೆ ಜೊತೆಯೂ ಟೊಮೊಟೊ ಹಾಕಿದ್ದೀನಿ. ಹುಳಿ ಬೇಕು ಅಂತಂದರೆ ಹುಣಸೆ ಹಣ್ಣನ್ನು ಈ ಟೈಮಲ್ಲಿ ಹಾಕ್ಬಾರ್ದು. ನಾವು ಮಸ್ತ್ ಬಿಟ್ಟು ರೆಡಿ ಮಾಡಿರ್ತೀವಲ್ವ ಸಾಂಬಾರನ್ನ, ಆ ಟೈಮಲ್ಲಿ ಹಾಕೋಬೇಕು. ಹಾಗೆ ನಾನು ಈ ಟೈಮಲ್ಲಿ ಹಾಕಲ್ಲ ಹುಣಸೆಹಣ್ಣು. ಹುಣಸೆಹಣ್ಣು ಹಾಕಿದರೆ ಬೇಳೆ ನುಣ್ಣಗೆ ಬೇಯಲ್ಲ, ಹಾಗಾಗಿ ನಾನು ಈ ಟೈಮಲ್ಲಿ ಹಾಕಲ್ಲ. ಅದ್ರ ಜೊತೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀನಿ. ಒಂದು ನಾಲ್ಕು ಜನಕ್ಕೆ ಆಗಷ್ಟು ನಾನು ಸಾಂಬಾರು ರೆಡಿ ಮಾಡ್ತಾ ಇರೋದು. ಹಾಗಾಗಿಬಿಟ್ಟು ಒಂದು ನಾಲ್ಕು ಲೋಟದಷ್ಟು, ಅಂದರೆ ಜ್ಯೂಸ್ ಲೋಟ ಬರುತ್ತಲ್ವ, ಆ ಲೋಟದಲ್ಲಿ ಒಂದು ನಾಲ್ಕು ಲೋಟದಷ್ಟು ನೀರು ಹಾಕಿದ್ದೀನಿ. ನೋಡಿ, ಇಷ್ಟು ಹಾಕಿದ್ದೀನಿ. ನಿಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟು ನಾವು ನಮಗೆ ಖಾರ ಕಡಿಮೆ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕಬೇಕು ಅಂದ್ಕೊಂಡಿದ್ದೀನಿ, ಹಾಕ್ತೀನಿ. ಅದ್ರ ಜೊತೆ ನೋಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಾಳುಪ್ಪು ಬಳಸ್ತಾ ಇರಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಪುಡಿ ಉಪ್ಪಿಗಿಂತ ಕಾಳುಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಸೂಪರಾಗಿರುತ್ತೆ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ನಾವು ಹಾಕಿದ್ದೀವಿ. ಅದ್ರ ಜೊತೆ ನಾನು ಸ್ವಲ್ಪ ಅರ್ಶಿನ ಪುಡಿ, ಒಂದೆರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕಿದ್ದೀನಿ. ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಸಾಂಬಾರು ಪೌಡ್ರನ್ನ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕಿದ್ದೀವಿ. ನಿಮಗೆ ಸಾಂಬಾರು ಪೌಡ್ರ್ ರೆಸಿಪಿ ಬೇಕು ಅಂತಂದರೆ ನಮ್ಮ ಚಾನಲಲ್ಲಿ ನಾನು ಆಲ್ರೆಡಿ ಮಾಡಿ ಹಾಕಿದ್ದೀನಿ. ನೀವು ಓಪನ್ ಮಾಡಿ ನೋಡಿಬಿಟ್ಟು ಅದೇ ಥರನೇ ಮನೇಲಿ ಟ್ರೈ ಮಾಡ್ಬೋದು. ಚೆನ್ನಾಗಿದೆ. ಅಂದರೆ ಕಡಿಮೆ ಇನ್ ಇಂಗ್ರೀಡಿಯೆಂಟ್ಸ್ಗಳಿಂದನೇ ನಾನು ಸಾಂಬಾರು ಪೌಡ್ರ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನೀವು ಆ ಒಂದು ಚಾನಲ್, ನಮ್ಮ ಚಾನಲ್ ಓಪನ್ ಮಾಡಿ ನೋಡಿ, ಆಯಿತಾ? ಇಷ್ಟು ನಾವು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ವಿಸಿಲ್ ಹಾಕಿದರೆ ಸಾಕು. ನೋಡಿ, ಪ್ರೆಷರ್ ಬಂದಿದೆ ಈಗ. ಅಂದರೆ ಕುಕ್ಕರ್ ಓಪನ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಇದೇ ಥರನೇ ವಿಷಿಲ್ ಎತ್ಬಿಟ್ಟೆ ನೀವು ಕುಕ್ಕರ್ ಓಪನ್ ಮಾಡಬೇಕು. ಇಲ್ಲ ಅಂತಂದರೆ ಮೊಕ್ಕೆಲ್ಲ ಸಿಡಿಯುತ್ತೆ. ಬಿಗಿನರ್ಸ್ಗೆ ಯೂಸ್ ಆಗಲಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ, ಆಯಿತಾ? ಈಗ ನೋಡಿ, ಕುಕ್ಕರ್ ಓಪನ್ ಮಾಡಿದ್ವಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ನೀರನ್ನು ಸಪ್ರೇಟು, ಬೇಳೆ ಸಪ್ರೇಟ್ ಮಾಡ್ಕೋಬೇಕು. ಹಾಗಾಗಿ ನಾವು ಸೋಸ್ಕೊಂಡಿದ್ದೀವಿ.
ಅಂದರೆ ಬಸ್ತಿದ್ದೀವಿ. ಈಗ ಸಪ್ರೇಟಾಗಿ ಮಾಡಿದ್ವಿ. ಈಗ ಮಸಿಬೇಕು, ಅಂದರೆ ನುಣ್ಣಗೆ ಇದೇ ಥರನೇ ಮಸಿಬೇಕಲ್ವ. ನೋಡಿ, ನಮ್ಮ ಕಡೆ ಇದೇ ಥರನೇ ಮಸೆಗುಂಡಿ ಇರೋದು, ಇದರಲ್ಲೇ ನಾನು ಮಸಿತಾ ಇರೋದು. ನಿಮ್ಮ ಕಡೆ ಮಸೆ ಮಸೆಗುಂಡಿ ಇಲ್ಲಪ್ಪ ಬ್ಯಾಚುಲರ್ಸ್ ಅಂತಂದರೆ ಮನೆಯಲ್ಲಿ ಆಲ್ರೆಡಿ ನಮ್ಮ ವೀಡಿಯೋಗಳಲ್ಲಿ ಮಸ್ತ್ ಸರಿ ಹೇಳಿದ್ದೀನಿ, ಆದರೂ ಇನ್ನೊಂದು ಟೈಮ್ ಹೇಳ್ತೀನಿ. ಚೆಂಬು ಇದ್ರೇ ಚೆಂಬು, ಖಾಲಿ ಚೆಂಬಲ್ಲೇ ನೀವು ಇದೇ ಥರನೇ ಮಸಿಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮಸ್ತಾಯಿತು. ಇದು ನಾನು ಸೈಡ್ ಎತ್ತಿಟ್ಬಿಟ್ಟು ಉಳಿದು ನಾವು ಬಸ್ತು ರೆಡಿ ಮಾಡಿಟ್ಕೊಂಡ್ರಂಥ ನೀರನ್ನು ಹಾಕ್ತಾಯಿದ್ದೀನಿ. ನಾನು ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡಲ್ಲ, ಯಾಕಂದರೆ ರುಚಿ ಬರಲ್ಲ. ಸಾಂಬಾರು ಒಳ್ಳೆ ಟೇಸ್ಟ್ ಬರಬೇಕು ಅಂತಂದರೆ ಎಕ್ಸ್ಟ್ರಾ ನೀರು ಏನೂ ಆ್ಯಡ್ ಮಾಡಬಾರ್ದು. ಫಸ್ಟೇನ ನಾವು ನಮ್ಗೆ ಎಷ್ಟು ಬೇಕು ಅಂದರೆ ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಆ ಒಂದು ಕ್ವಾಂಟಿಟಿಯಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟೆ ನಾನು ಬೇಳೆ ಬೇಯಿಸಿದ್ದು, ಹಾಗಾಗಿಬಿಟ್ಟೆ ನಾನು ಎಕ್ಸ್ಟ್ರಾ ನೀರು ಏನು ಹಾಕ್ತೇನೆ. ಇದೇ ಥರನೇ ಸಾಂಬಾರು ರೆಡಿ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೆಕ್ಸ್ಟು ಹುಣಸೆ ಹುಳಿನ ಹಾಕಬೇಕು. ಹಾಗಾಗಿಬಿಟ್ಟು ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಮೊದಲೇ ಹುಳಿನ ಅಂದರೆ ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ವಿ, ಆ ಹುಣಸೆ ಹುಳಿನೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ನೀವು ಇದೇ ಒಂದು ಮೆಥಡಲ್ಲೇ ಟ್ರೈ ಮಾಡ್ತಾಯಿದ್ರೆ. ನೋಡಿ, ಇಷ್ಟು ನಾನು ಹುಣಸೆ ಹುಳಿನ ಹಾಕಿದ್ದೀನಿ. ಅಂದರೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು. ಜಾಸ್ತಿ ಹುಳಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ಬಳಸಬೋದು. ಬಟ್ ನಮ್ಮ ಮನೇಲಿ ಜಾಸ್ತಿ ಇಷ್ಟಪಡಲ್ಲ, ಜಾಸ್ತಿ ಹುಳಿ ಇದ್ದರೆ ಅಂತೂ ನಮ್ಮ ಮನೆಯವ್ರು ತಿನ್ನಲ್ಲ. ಹಾಗಾಗಿಬಿಟ್ಟು ನಾನು ಮೀಡಿಯಮಾಗೆ ಹುಳಿ ಇರಲಿ ಅಂತ ಇಷ್ಟೇ ತೊಗೊಂಡಿದ್ದೀನಿ. ಸೂಪರಾಗಿರುತ್ತೆ. ಅದರಲ್ಲಿ ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ಸೂಪರಾಗಿ, ಅಂದರೆ ನೀವು ಯಾವತ್ತೂ ತಿಂದಿರಲ್ಲ ಇಂಥ ಒಂದು ಟೇಸ್ಟ್, ಅಷ್ಟು ಚೆನ್ನಾಗಿರುತ್ತೆ. ನಾವು ನೆಕ್ಸ್ಟು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಸಾಂಬಾರು ಎಷ್ಟು ಹಿಡಿಸುತ್ತೋ ಆ ಒಂದು ಸೈಜಲ್ಲಿರೋ ಒಂದು ಪಾತ್ರೆನ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿ ಇಟ್ಟಿದ್ದೀವಿ. ಅದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಅದ್ರ ಜೊತೆ ಒಂದೆರಡು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಅದು ಫ್ರೈ ಆದಮೇಲೆ ನಾನು ನಾಟಿ ಬೆಳ್ಳುಳ್ಳಿನ ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ನೀವು ದಪ್ಪ ಬೆಳ್ಳುಳ್ಳಿ ತೊಗೊಂಡ್ರೆ ಮೇಲೆ ಚಿಪ್ಪೆ ಬಿಡಿಸ್ಬಿಟ್ಟು ಹಾಕಿದರೆ ಸಾಕು. ಸ್ವಲ್ಪನೇ ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಬೆಳ್ಳುಳ್ಳಿ ಸ್ಮೆಲ್ ಬರಬೇಕು, ಆ ಥರ ಬಂದ್ರೇ ಒಳ್ಳೆ ಸೂಪರಾಗಿರುತ್ತೆ ಸಾಂಬಾರು, ಒಳ್ಳೆ ಸ್ಮೆಲ್ಲನ್ನು ಸಖತ್ತಾಗಿರುತ್ತೆ. ಅದ್ರ ಜೊತೆ ನಾನು ಸ್ವಲ್ಪ ಒಂದು ಮೂರು ಚಿಟಿಕೆ ಅಷ್ಟೇ ಹಿಂಗನ್ನು ಹಾಕಿದ್ದೀನಿ. ಮೆಂತ್ಯ ಸೊಪ್ಪಿಗೆ ಹಿಂಗೆ ಹಾಕಿದ್ರಂತೂ ಸೂಪರಾಗಿರುತ್ತೆ. ಅದು ಒಗ್ಗರಣೆ ಟೈಮಲ್ಲೇ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾವು ಮಸ್ತ್ ರೆಡಿ ಮಾಡಿಟ್ಕೊಂಡಿರೋಂಥ ಸಾಂಬಾರನ್ನು ಹಾಕ್ತಾಯಿದ್ದೀನಿ. ನೋಡಿ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಬಿಸಿ ಬಿಸಿ ಅನ್ನದ ಜೊತೆ, ಮುದ್ದೆ ಜೊತೆ, ರೋಟಿ ಜೊತೆ, ರೊಟ್ಟಿ ಜೊತೆನೇ ತಿನ್ಬೋದು. ಜೋಳದ ರೊಟ್ಟಿ ಜೊತೆ ಅಂತೂ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜಾಸ್ತಿ ತೆಳುವಾಗಿಯೂ ಇಲ್ಲ, ಜಾಸ್ತಿ ಗಟ್ಟಿಯಾಗಿಯೂ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು ಮಾತ್ರ. ಹೆಲ್ತಿಯಾಗಿರುವಂಥ ಮೆಂತ್ಯ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. Thank you for watching.